ದಲ್ಲಾಳಿಗಳಿಗೆ ಸಡ್ಡು ಹೊಡೆದು ಗೆದ್ದ ಕೊಪ್ಪಳದ ರೈತರು. ಇದು ರೈತರೆಲ್ಲರೂ ನೋಡಿ ತಿಳಿದುಕೊಳ್ಳಬೇಕಾದ ಸ್ಪೆಷಲ್ ಸ್ಟೋರಿ. ಪ್ರತಿ ವರ್ಷ ಭತ್ತದ ಕಟಾವು ವೇಳೆ ಭತ್ತದ ದರ ಕುಸಿಯುತ್ತಿತ್ತು. ಭತ್ತದ ಬೆಲೆ ಇಳಿದರೂ ಮಾರುಕಟ್ಟೆಯಲ್ಲಿ ಅಕ್ಕಿಯ ಬೆಲೆ ಇಳಿಯುತ್ತಿರಲಿಲ್ಲ. ಭತ್ತದ ಕಟಾವು ವೇಳೆ ಕ್ವಿಂಟಾಲ್ ಭತ್ತಕ್ಕೆ 500 ರೂಪಾಯಿನಿಂದ 800 ರೂಪಾಯಿಗೆ ಕುಸಿತ ಕಾಣ್ತಿತ್ತು. ಮಾರುಕಟ್ಟೆಯಲ್ಲಿ ಭತ್ತದ ದರ ಕುಸಿಯುವಂತೆ ಮಾಡಿ ದಲ್ಲಾಳಿಗಳಿಂದ ಭತ್ತ ಖರೀದಿ ಮಾಡಲಾಗ್ತಿತ್ತು. ದಲ್ಲಾಳಿಗಳ ಈ ಕಳ್ಳಾಟಕ್ಕೆ ಒಗ್ಗಟ್ಟಾಗಿ ತಿರುಗೇಟು ಕೊಟ್ಟಿದ್ದಾರೆ ಕೊಪ್ಪಳದ ರೈತರು. ರೈತರು ಒಗ್ಗಟ್ಟಾಗಿ ಸಾಮೂಹಿಕವಾಗಿ ಭತ್ತವನ್ನ ಮಿಲ್ ಮಾಡಿಸಿ ಅಕ್ಕಿಯನ್ನ ಮಾರಾಟ ಮಾಡಿದ್ದಾರೆ. ದಲ್ಲಾಳಿಗಳ ಕಳ್ಳಾಟಕ್ಕೆ ಬ್ರೇಕ್ ಹಾಕಿ ಭರ್ಜರಿ ಲಾಭ ಮಾಡಿಕೊಂಡಿದ್ದಾರೆ ಕೊಪ್ಪಳದ ರೈತರು. ರೈತರ ಒಗ್ಗಟ್ಟಿನ ಮಂತ್ರದಿಂದ ರೈತರಿಗೆ ಕ್ವಿಂಟಾಲ್ಗೆ 500 ರೂಪಾಯಿಯಿಂದ 800 ರೂಪಾಯಿ ಹೆಚ್ಚುವರಿ ಲಾಭ ಸಿಕ್ಕಿದಂತಾಗಿದೆ. ಈಗ ಇತ್ತ ಗ್ರಾಹಕರಿಗೂ ಕ್ವಿಂಟಾಲ್ ಅಕ್ಕಿಗೆ 500ರಿಂದ 800 ರೂಪಾಯಿ ಲಾಭ. ತಂಡ ಹೊಡೆದು ಬಿಟ್ಟಿದ್ದಾರೆ ದಲ್ಲಾಳಿಗಳು. ನಷ್ಟ ಅನುಭವಿಸುತ್ತಿರುವ ರಾಜ್ಯದ ಲಕ್ಷಾಂತರ ರೈತರಿಗೆ ಮಾದರಿಯಾಗಿದ್ದಾರೆ ಈಗ ಕೊಪ್ಪಳದ ರೈತರು. ರೈತ ಬೆಳೆಯುವ ಬೆಳೆ ಮತ್ತು ಅದನ್ನ ಖರೀದಿಸುವ ಗ್ರಾಹಕರ ಮಧ್ಯೆ ದಲ್ಲಾಳಿಗಳ ಹಾವಳಿ ಹೆಚ್ಚಾಗ್ಬಿಟ್ಟಿತ್ತು. ಈ ಒಂದು ದಲ್ಲಾಳಿಗಳ ಹಾವಳಿಗೆ ಕೊಪ್ಪಳದ ರೈತರು ಸೆಡ್ಡು ಹೊಡೆದು ಬಿಟ್ಟಿದ್ದಾರೆ. ಅದೇನಪ್ಪಾ ಅಂತೀರಾ? ಪ್ರತಿ ವರ್ಷ ಭತ್ತದ ಕಟಾವು ವೇಳೆ ಭತ್ತದ ದರ ತೀರಾ ಪ್ರಪಾತ ಕುಸಿತಾ ಇತ್ತು. ಭತ್ತದ ಬೆಲೆ ಇಳಿದ್ರು ಮಾರುಕಟ್ಟೆಯಲ್ಲಿ ಅಕ್ಕಿ ಬೆಲೆ ಮಾತ್ರ ಇಳಿತಾ ಇರ್ಲಿಲ್ಲ. ಯಾಕಂದ್ರೆ ಭತ್ತದ ಕಟಾವು ವೇಳೆ ಕ್ವಿಂಟಲ್ ಭತ್ತಕ್ಕೆ 500 ರೂಪಾಯಿನಿಂದ 800 ರೂಪಾಯಿಗೆ ಕುಸಿತ ಕಾಣ್ತಾ ಇತ್ತು. ಮಾರುಕಟ್ಟೆಯಲ್ಲಿ ಭತ್ತದ ದರ ಕುಸಿಯುವಂತೆ ಈ ದಲ್ಲಾಳಿಗಳು ಮಾಡ್ತಾ ಇದ್ರು. ಆದ್ರೆ ಈ ದಲ್ಲಾಳಿಗಳ ಕಳ್ಳಾಟಕ್ಕೆ ಇವಾಗ ಕೊಪ್ಪಳದ ರೈತರು ತಿರುಗೇಟ್ ನೀಡ್ಬಿಟ್ಟಿದ್ದಾರೆ. ಅದೇನು ಅಂತೀರಾ? ರೈತರು ಒಗ್ಗಟ್ಟಾಗಿ ಸಾಮೂಹಿಕವಾಗಿ ಭತ್ತವನ್ನ ಮಿಲ್ ಮಾಡಿಸಿ ಅಕ್ಕಿಯನ್ನೇ ಮಾರಾಟ ಮಾಡ್ತಿದ್ದಾರೆ. ಅಂದ್ರೆ ಭತ್ತನ ಮಾರಾಟ ಮಾಡ್ತಾ ಇಲ್ಲ, ಅಕ್ಕಿಯನ್ನೇ ಮಾರಾಟ ಮಾಡಲು ಕೊಪ್ಪಳದ ರೈತರು ಮುಂದಾಗ್ಬಿಟ್ಟಿದ್ರು. ಈ ದಲ್ಲಾಳಿಗಳ ಕಳ್ಳಾಟಕ್ಕೆ ಬ್ರೇಕ್ ಹಾಕಿ ಈಗ ಭರ್ಜರಿ ಲಾಭ ಮಾಡ್ಕೊಂಡಿದ್ದಾರೆ ಕೊಪ್ಪಳದ ರೈತರು. ರೈತರ ಈ ಒಂದು ಒಗ್ಗಟ್ಟಿಗೆ ಕ್ವಿಂಟಾಲ್ಗೆ 500 ರೂಪಾಯಿಯಿಂದ 800 ರೂಪಾಯಿವರೆಗೆ ಹೆಚ್ಚುವರಿ ಲಾಭ ಸಿಕ್ಕಿದಂತಾಗ್ಬಿಟ್ಟಿದೆ. ಇತ್ತ ಗ್ರಾಹಕರಿಗೂ ಸಹ ಅಕ್ಕಿಗೆ 500ರಿಂದ 800 ರೂಪಾಯಿ ಲಾಭ ಆಗ್ತಾ ಇದೆ. ದಳ್ಳಾಳಿಗಳು ತಂಡ ಹೊಡೆದು ಬಿಟ್ಟಿದ್ದಾರೆ. ನಷ್ಟ ಅನುಭವಿಸುತ್ತಿರುವ ರಾಜ್ಯದ ಲಕ್ಷಾಂತರ ರೈತರಿಗೆ ಕೊಪ್ಪಳದ ರೈತರು ಇಂದು ಮಾದರಿಯಾಗಿ ನಿಂತ್ಬಿಟ್ಟಿದ್ದಾರೆ.